ಅಭ್ಯಾಸ ಆರು ಪಾಯಿಂಟ್ ಎರಡು ಲೆಕ್ಕ ಒಂದು. ಆರು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದಗಳನ್ನು ಅಳೆಯಿರಿ. ಇಲ್ಲಿ ನಾವು ಮೊದಲನೇದಾಗಿ ಆರು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಬೇಕು. ಪ್ರಶ್ನೆಯನ್ನು ಗಮನಿಸಿ, ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ದೂರದ ಒಂದು ಬಿಂದು ಅಂದರೆ ವೃತ್ತದ ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ಉದ್ದವಿರುವಂತಹ ಒಂದು ಗೆರೆಯನ್ನು ಎಳೆಯಬೇಕು. ಇದನ್ನು ನಾವು ಡಿ ಅಂತ ಹೇಳಿ ಸೂಚಿಸ್ತೇವೆ. ದತ್ತಾಂಶ ಹೀಗಿದೆ: ತ್ರಿಜ್ಯ ಆರು ಸೆಂಟಿಮೀಟರ್, ಕೇಂದ್ರದಿಂದ ಬಿಂದುವಿಗೆ ಇರುವ ದೂರ ಹತ್ತು ಸೆಂಟಿಮೀಟರ್. ಅಂದರೆ ನಾವು ಒಂದು ವೃತ್ತವನ್ನು ರಚಿಸಬೇಕು, ಅದರ ತ್ರಿಜ್ಯ ಆರು ಸೆಂಟಿಮೀಟರ್ ಇರಬೇಕು. ಆ ವೃತ್ತ ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ಉದ್ದದ ಒಂದು ಗೆರೆಯನ್ನು ಎಳೆದು ಆ ಗೆರೆಯ ಇನ್ನೊಂದು ತುದಿಯಲ್ಲಿನ ಬಿಂದುವನ್ನು ಗುರುತಿಸಿದರೆ ಅದು ಹತ್ತು ಸೆಂಟಿಮೀಟರ್ ದೂರವಿರುವ ಬಿಂದು ಆಗುತ್ತದೆ. ಈಗ ಈ ರಚನೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಮಕ್ಕಳೇ. ಈಗ ಮೊದಲಿಗೆ ವೃತ್ತವನ್ನು ರಚಿಸಬೇಕಾಗಿರುವುದರಿಂದ ಆರು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತವನ್ನು ರಚಿಸಿ. ವೃತ್ತ ಕೇಂದ್ರ ಓ ಆಗಿರಲಿ. ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ದೂರದಲ್ಲಿನ ಬಿಂದುವಿನಿಂದ ಸ್ಪರ್ಶಕಗಳನ್ನು ರಚಿಸಬೇಕಿರುವುದರಿಂದ ವೃತ್ತ ಕೇಂದ್ರ ಓ ಇಂದ ಹತ್ತು ಸೆಂಟಿಮೀಟರ್ ಉದ್ದದ ಒಂದು ಗೆರೆಯನ್ನು ಎಳೆಯಿರಿ. ಈ ಸರಳ ರೇಖೆಗೆ ಒ ಪಿ ಎಂದು ಹೆಸರಿಸಿ. ಪಿ ಬಿಂದು ವೃತ್ತ ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ದೂರದಲ್ಲಿದೆ. ಈಗ ಒ ಪಿಗೆ ಒಂದು ಲಂಬಾರ್ಧಕವನ್ನು ರಚಿಸಬೇಕು. ಅದಕ್ಕಾಗಿ ಒ ಪಿ ಸರಳ ರೇಖೆಯ ಅರ್ಧಕ್ಕಿಂತ ಹೆಚ್ಚು ಉದ್ದವನ್ನು ತ್ರಿಜ್ಯವಾಗಿ ತೆಗೆದುಕೊಂಡು ಓವನ್ನು ಕೇಂದ್ರವಾಗಿಟ್ಟುಕೊಂಡು ಒ ಪಿಯ ಮೇಲೆ ಒಂದು ಮತ್ತು ಒ ಪಿಯ ಕೆಳಗೆ ಒಂದು ಕಂಸಗಳನ್ನು ಎಳೆಯಿರಿ. ಇಷ್ಟೇ ತ್ರಿಜ್ಯವನ್ನಿಟ್ಟುಕೊಂಡು ಪಿ ಬಿಂದುವಿನಿಂದ ಮೊದಲು ಎಳೆದ ಕಂಸಗಳನ್ನು ಕತ್ತರಿಸುವಂತೆ ಮತ್ತೆ ಎರಡು ಕಂಸಗಳನ್ನು ಎಳೆಯಿರಿ. ಈ ಕಂಸಗಳು ಪರಸ್ಪರ ಛೇದಿಸುತ್ತಿರುವ ಬಿಂದುಗಳನ್ನು ಸೇರಿಸಿದರೆ ಅದು ಲಂಬಾರ್ಧಕವಾಗುತ್ತದೆ. ನೋಡಿ, ಛೇದಕ ಬಿಂದುಗಳನ್ನು ಸೇರಿಸಿ ಒಂದು ಸರಳ ರೇಖೆಯನ್ನು ಎಳೆಯಲಾಗುತ್ತಿದೆ. ಈ ಲಂಬಾರ್ಧಕ ರೇಖೆಯು ಒ ಪಿ ಸರಳ ರೇಖೆಯನ್ನು ಛೇದಿಸುವ ಬಿಂದುವಿಗೆ ಎಂ ಎಂದು ಹೆಸರಿಸಿ. ಈಗ ಎಂ ಅನ್ನು ಕೇಂದ್ರವಾಗಿಟ್ಟುಕೊಂಡು ಒ ಎಂ ಅಳತೆಯನ್ನು ತ್ರಿಜ್ಯವಾಗಿ ತೆಗೆದುಕೊಂಡು ಒಂದು ವೃತ್ತವನ್ನು ರಚಿಸಿ.
ಈ ವೃತ್ತವು ಆರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ಛೇದಿಸುತ್ತಿರುವ ಬಿಂದುಗಳನ್ನು ಗುರುತಿಸಿ. ಆ ಬಿಂದುಗಳು ಎ ಮತ್ತು ಬಿ ಆಗಿವೆ. ಈಗ ಎ ಮತ್ತು ಬಿ ಬಿಂದುಗಳನ್ನು ಬಾಹ್ಯ ಬಿಂದು ಪಿಗೆ ಸೇರಿಸಿ. ಎ ಪಿ ಒಂದು ಸ್ಪರ್ಶಕ, ಮತ್ತೊಂದು ಸ್ಪರ್ಶಕ ಬಿ ಪಿ ಆಗಿದೆ. ಈಗ ಸ್ಪರ್ಶಕಗಳ ಉದ್ದವನ್ನು ಅಳೆಯಿರಿ. ಸರಳ ರೇಖೆ ಎ ಪಿ ಅಂದರೆ ಸ್ಪರ್ಶಕ, ಇದರ ಉದ್ದವನ್ನು ಸ್ಕೇಲ್ನ ಸಹಾಯದಿಂದ ಅಳೆದಾಗ ಅದು ಎಂಟು ಸೆಂಟಿಮೀಟರ್ ಇದೆ. ಹಾಗೆ ಸ್ಪರ್ಶಕ ಬಿ ಪಿಯ ಉದ್ದವೂ ಸಹ ಎಂಟು ಸೆಂಟಿಮೀಟರ್ ಇದೆ. ಅಂದರೆ ಬಾಹ್ಯ ಬಿಂದುವಿನಿಂದ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮನಾಗಿರುತ್ತವೆ.